Welcome back Santhosh stories. ಯಾಕಂತಂದ್ರೆ ಇವತ್ತ ಸ್ಪೋರ್ಟ್ಸ್ ಬಗ್ಗೆ ಇನ್ನು ಮುಂದೆ ವಿಡಿಯೋ ಬಿಡೋದು ಡೌಟು ಅನ್ಕೋತೀನಿ. ಯಾಕಂತ ನಾವು ಕೆಲಸ ಸೇರ್ಕೊಂಡ್ಬಿಟ್ಟಿದ್ದೀನಿ ಗುರು. ಇನ್ನು ಮುಂದೆ ಬರೀ ಇಂಥವೇ ಸ್ವಲ್ಪ ನಮ್ಮ ಅಲ್ಲಲ್ಲಿ ಹೋಗೋತ್ತ ಅಪ್ಡೇಟ್ನ ತಿಳಿಸ್ತಾ ಇರ್ತೀನಿ ಎಲ್ಲ ಪ್ಲೇಸ್ಕೊಳ್ದು. ಇವತ್ತ ಕೆಲಸದಿಂದ ನಮ್ಮ ತೋಟಕ್ಕೆ ಬಂದಿದ್ದೆ. ಅಲ್ಲಿ ನಮ್ಮ ಗೆಳೆಯ ಕುಚಿಕು ಯೋಗೇಶ್ ಚಿಯಾರ್ ಅವರು ಚಡ್ಡಿ ಹರ್ಕೊಂಡು ಬಂದ್ಬಿಟ್ಟಿದ್ದಾನೆ. ಚಡ್ಡಿ ಹರಿದೋಯ್ತೆ ಅಂತ ಎದೊಳಕ್ಕಾಯ್ತಲ್ಲ ಅಷ್ಟೇ. ಇದೇ ನಮ್ಮ ತೋಟದ ಬೆರತ ಬಂದಿದ್ದೀವಿ. ಓ ಈಗ ಎದ್ರ ಎದ್ರ ಏನಮ್ಮ
ಏನ್ ಮ ಏನ್ ಮಗ ನೀನು?
ನೋಡು, ಚಡ್ಡಿಂದ ಹರಿದೋಗೈತೆ. ಇವನು ಸಾಮಾನ್ಯ ಅಲ್ಲಪ್ಪ, ಇವನು ಸಾಮಾನ್ಯ ಎಲ್ಲ. ಬೆಳ ಬೆಳಗ್ಗೆ ಚಡ್ಡಿ ಹರ್ಕೊಂಡ್ ಬಂದಾನೆ. ಕೈ ಕೆಲಸ ಜಾಸ್ತಿ ಇವ್ರದ್ದು ಅಲ್ಲವ, ಅಂದ್ರೆ ಗುದ್ಲಿ ಕೆಲಸ ಜಾಸ್ತಿ ಮಾಡ್ತಾರೆ ಅಂತ. ನೋಡಿ, ಇಲ್ಲೇ ನಮ್ಮ ತೋಟದ ಇಷ್ಟ. ಇಲ್ಲೇ ಕ್ರಿಕೆಟ್ ಗಿಕೆಟ್ ಆಡಿ ಹೋಗಿ ಎಲ್ಲ ಉಕ್ಕಿ ಹೊಡೆದ್ಬಿಟ್ಟಿದ್ದಾರೆ ಬೆಳ ಬೆಳಗ್ಗೆ ಅಂತ.
ಜನ ತಪ್ಪು ತಿಳ್ಕೊತಾರೆ, ಕೈ ಕೆಲಸ ಅಂದ್ರೆ ಜನ ತಪ್ಪು ತಿಳ್ಕೊತಾರೆ, ಗುದ್ಲಿಲೇ ಕೆಲಸ ಮಾಡ್ತಾನೆ ಹಂಗೆ ಹಿಂಗೆ ಅಂತ ಹೇಳಿ ನೀವು
ಹಾ ಆಯ್ತಣ್ಣ, ಗುದ್ಲಿ ಕೆಲಸ ಮಾಡ್ತಾರಣ್ಣ ಇವರು. ಗುದ್ಲಿ ಕೆಲಸ ಅವ್ರಿಗೆ ಗೊತ್ತಾಗುತ್ತೆ ಅಲ್ವಾ ಫ್ರೆಂಡ್ಸ್? ಲೆಸನ್ಗಳಿಗೆಲ್ಲ ಅರ್ಥ ಆಗುತ್ತೆ, ನಾನು ಪರ್ಸನ್ಗಳು ಸ್ವಲ್ಪ ಅರ್ಥ ಆಗಲ್ಲ ಅಷ್ಟೇ. ನೋಡಿ, ಇಲ್ಲೇ ನಾವು ಜಾಸ್ತಿ ರೀಲ್ಸ್ಗಳೆಲ್ಲ ಮಾಡ್ತಿದ್ದು, ಕಾಮಿಡಿ ರೀಲ್ಸ್ಗಳು ನೋಡ್ತಾರೆ ಇನ್ಸ್ಟಾಗ್ರಾಮಲ್ಲಿ ಬಹುತಾ ಅಂತ ಅನ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಇಲ್ಲೇ ರೀಲ್ಸ್ ಮಾಡ್ತಿದ್ದು. ಈಗ ಕ್ಯಾಮ್ರಾ ಚೆನ್ನಾಗಿಲ್ಲ, ಸೆಲ್ಫಿ ವೀಡಿಯೋನ ಮಾಡಿವೆ. ಕ್ಯಾಮ್ರಾ ಅಷ್ಟೊಂದು ಚೆನ್ನಾಗಿಲ್ಲ, ಆ ಕಾರಣದಿಂದಾಗಿ ಬ್ಯಾಕ್ ಕ್ಯಾಮ್ರಾದಲ್ಲಿ ಮಾಡ್ತಾ ಇದ್ದೀನಿ. ಫೋನ್ ತಗೊಂಡಾಗ ಕೆಲ್ಸಕ್ಕೆ ಹೋದಿ ದುಡ್ದು ಫೋನ್ ತಗೊಂಡಾಗ ಪಕ್ಕ ಬ್ಯಾಕ್ ಕ್ಯಾಮ್ರಾದಲ್ಲಿ ಸೆಲ್ಫಿ ವೀಡಿಯೋ ಮಾಡ್ಕೊಂಡು ಚೆನ್ನಾಗಿ ವೀಡಿಯೋ ಮಾಡ್ತೀನಿ. ಇನ್ನೂ ಕೂಡ ಸಪೋರ್ಟ್ ಮಾಡಿ. ಸ್ಪೋರ್ಟ್ಸ್ಗೆ ಯಾವ ರೀತಿ ಸಪೋರ್ಟ್ ಮಾಡ್ತಾರೆ ಅದೇ ರೀತಿ ಸ್ಪೋರ್ಟ್ಸ್ ಇದಕ್ಕೂ ಕೂಡ ಸಪೋರ್ಟ್ ಮಾಡಿ. ಸ್ಪೋರ್ಟ್ಸ್ ಬಗ್ಗೆನೂ ಕೂಡ ಬಿಡ್ತಾ ಇರ್ತೀನಿ, ಅಂದರೆ ಜಾಸ್ತಿ ಬಿಡೋದಿಲ್ಲ. ಜಾಸ್ತಿ ವಿಲಾಗ್ಸ್ ಬಗ್ಗೆ ತಲೆ ಕೆಡ್ಸ್ಕೊಳ್ಳೋಣ ಅಂತ ಇದ್ದೀವಿ. ಇವರು ಒಂದು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡೋಣ ಅಂತ ಇದ್ದಾರೆ. ನೋಡಿ ಹೆಂಗಿದ್ದಾರೆ ಇವರು. ಆ ನಗು, ಆ ಸ್ಮೈಲ್ ತುಂಬಾ ಕ್ಯೂಟಾಗಿ ಕಾಣಲ್ವಾ ಸರ್ ನಿಮಗೆ? ಹಾಂ, ಹೆಂಗ್ ಅದು ಹೆಂಗ್ ಸರ್ ನಿಮ್ ನಗೋದು?
ಹೆಂಗೆ ಅಂದ್ರೆ ಅದು ಬಾಯಲ್ಲಿ ವಿವರ್ಸ್
ಹಾಂ ಹೇಳಿ ಹೇಳಿ. ಹಾ ಗೊತ್ತಾಯ್ತು ಗೊತ್ತಾಯ್ತು. ಇದು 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 ಹಿಂಗೆ ಸಾಧ್ಯ ಅಂತ ನಮಗೆ ಗೊತ್ತಾಯ್ತು. ಬಾಯಲ್ಲಿ ಬಾಯಲ್ಲಿ ಯೋನು, ಬಾಯಲ್ಲಿ ಹಾಕಿ ಯೋನು, ಅದು ಇವರೇ ಅನ್ಸುತ್ತೆ.
ವಿವರ್ಸ್
ಹಾ ನೋಡ್ತಾ ಇರ್ಬೋದು. ಅಣ್ಣ ಹೇಳಿ ಹೇಳಿ, ನನ್ನ ಮುಂದೆ ನಿಂದು ಎರಡು ಪದ.
ಇನ್ನೊಂದ್ ಎರಡು ಪದ ಏನ ಹೇಳೋದ್ ಅಂದ್ರೆ ನಿಮ್ಮ ಸಬ್ಸ್ಕ್ರೈಬರ್ಸ್ ಹೇಳ್ಬೋದು.
ಹಾ ಸಬ್ಸ್ಕ್ರೈಬರ್ಸ್ಗೆ ಹೇಳ್ಬೋದು, ಹೇಳಿ ಅಣ್ಣ, ಏನ್ ಹೇಳ್ಬೋದು?
ಒಂದ್ ಎರಡು ನಿಮಿಷ ಮಾತಾಡಕ್ಕಾರ ಬಿಡಪ್ಪ ಸಂತೋಷ ವಿಚಾರ.
ಹಾ ಆಯ್ತು, ಮಾತಾಡಿ ಅಣ್ಣ. ಹಾ, ಮಾತಾಡಿ ಅಣ್ಣ.
ನಮ್ದು ಬಂದು ನಾವು ಕಾಲೇಜು ಇವಾಗ ಹೋಗ್ತಾ ಇದೀವಿ ಫಸ್ಟ್ ಇಯರ್ I T ಐಗೆ. ಇಷ್ಟು ಮಾತಾಡಿ ಮುಗಿಸ್ತೀನಿ.
ಇಷ್ಟೇ ಎರಡು ಮಾತಿಗೆ ಇದಕ್ಕೆ ಇದು ಎಲ್ಲಿಂದ ನಮ್ಮ ಹೊಟ್ಟೆ ಎಷ್ಟು ಉರಿಸ್ತಾರೋ ಭಗವಂತನ ಸುಮ್ಮನೆ ಹೇಳಕ್ಕ. ಇವರು ಪ್ರಜ್ವಲ್ ರೇವಣ್ಣರ ಅಭಿಮಾನಿ, ನಮ್ದು ಹಾಸನ ಗೊತ್ತಿರ್ಬೋದು. ಇವ್ರು ಪ್ರಜ್ವಲ್ ರೇವಣ್ಣರ ಅಭಿಮಾನಿ ಆಗ್ತಾ ಇರ್ತಾರೆ ದಿವಸಕ್ಕೊಂದಷ್ಟು ಸ್ಟೋರಿ. ನಿಂದು ತಾಯಿ ಗುಣ ಅಂತ ಅವ್ರಿಗೆ ಗೊತ್ತಿಲ್ಲ ಇನ್ನೂ, ತಾಯಿ ಮಾಡೋ ಗುಣ ಅಂತವ ಏನಂತ ಬಿಟ್ಬಿಡೋಣ ಕಾರಣ.
ಖತಮ್,
ಇವನು ನಮ್ಮ ಊರಲ್ಲಿ ಯಾವ ಪಕ್ಷನಪ್ಪ ನಿಮ್ದು?
bye bye, tata, good.
B J P, Modi Modi ಸರ್ಕಾರ.
Modi ನಮ್ಗೆ ನಮ್ಗಿನ್ನೂ ಹದಿನೆಂಟು ವರ್ಷ ಆಗಿಲ್ಲ, ನಾವು ಅದಕ್ಕೆ ರಾಜಕೀಯ ಬಗ್ಗೆ ತಲೆ ಕೆಡ್ಸ್ಕೊಂಡಿಲ್ಲ ನಾವು.
ಮತ್ತೆ ಏಯ್ಟೀನ್ ಪ್ಲಸ್ ವಿಡಿಯೋಗಳು ಹಾಕ್ತಾ ಇರ್ತಾರೆ ಅವರು.
ಹ್ಮ್.
ಸಪೋರ್ಟ್ ಮಾಡಿ, ಇದೇ ರೀತಿ ವಿಡಿಯೋ ಮಾಡ್ತಾ ಇರ್ತೀವಿ. ಫೋನ್ ತಗೊಂಡಾಗ ಇನ್ನೂ ಚೆನ್ನಾಗಿ ಮಾಡ್ತಾ ಇರ್ತೀವಿ. ಇವ್ರೊಂದು ಚೆನ್ನಾಗಿ ಕ್ರಿಯೇಟ್ ಮಾಡ್ತಾನೆ. ಈ ಗುಲ್ಡು ನಮಗೂ ಸಪೋರ್ಟ್ ಮಾಡಿ.